ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು.
ಹದಿನೈದು ಜನ ಹುಡುಗರು ಮತ್ತು ಹುಡುಗಿಯರು ಕೂಡ ಸೇರಿ ನಿಯೋ ಮೋಷನ್ ಅನ್ನುವ ವೀಲ್ ಚೇರ್ ಸಹಾಯವನ್ನು ಇಲ್ಲಿ ತಗೊ ತಗೊಂಡಿರುವಂಥದ್ದು. ಇಲ್ಲಿ ಹದಿನೈದು ಜನದಲ್ಲಿ ನಾಲ್ಕು ಜನ ಉತ್ತರ ಭಾರತದಿಂದ ಬಂದಿರುವಂಥವ್ರು, ಒಡಿಶಾ ಮತ್ತು ಜಾರ್ಖಂಡಿಂದ ಬಂದು ಇಲ್ಲಿ ಒಂದು ತಿಂಗಳು ಟ್ರೈನಿಂಗ್ ತಗೊಂಡು, ಜೊತೆಗೆ ಅದಾದ ನಂತರ ನಿಯೋ ಮೋಷನ್ ಮತ್ತು ಯೂತ್ ಫಾರ್ ಜಾಬ್ ಸಂಸ್ಥೆಯ ಕಡೆಯಿಂದ ಈ ನಿಯೋ ಮೋಷನ್ ನೀವೇನು ನೋಡ್ತಾ ಇದ್ದೀರಾ ನೋಡಿ, ಅವರ ಮುಖದಲ್ಲಿ ನಗುತ್ತಿರುವಂಥ ಆ ಖುಷಿ, ಆ ಆ ಪ್ರೌಡ್ನೆಸ್ ಅದೇನಿದೆ ಅವರ ಲೈಫಲ್ಲಿ ಯಾವಾಗಲೂ ಕೂಡ ಇರುತ್ತೆ. ಇವರೆಲ್ಲರೂ ಕೂಡ ನಮ್ಮ ಸ್ಟೂಡೆಂಟ್ಸ್. ಇವರೆಲ್ಲರೂ ಒಬ್ಬೊಬ್ಬರು ಕೂಡ ಒಬ್ಬೊಬ್ಬರು ಒಂದೊಂದು ಜೀವನ ಕಷ್ಟದಿಂದ ಅವರು ಮುಂದೆ ಬಂದಿರುವಂಥದ್ದು. ಈಗಲೂ ಕೂಡ ಕಷ್ಟಪಡ್ತಾ ಇದ್ದಾರೆ. ಆ ಕಷ್ಟದ ಪ್ರತಿಫಲ ಅವರು ದುಡಿತಿರುವಂಥ ದುಡ್ಡು ತಿಂಗಳಿಗೇನಿದೆ ಅದು ತಿಂಗಳಿಗೆ ಕನಿಷ್ಠ ಪಕ್ಷ ಮೂವತ್ತು ಸಾವಿರ ರೂಪಾಯಿ ದುಡಿತಾ ಇದ್ದಾರೆ. ಇದು ಕೊನೆಯ ದಿನ ನಾವು ನಮ್ಮ ತರಬೇತಿ ಕೇಂದ್ರದಲ್ಲಿ ಸೆಲೆಬ್ರೇಟ್ ಆಚರಣೆ ಮಾಡಿದಂತಹ ದಿನ. ಅವ್ರಿಗೆಲ್ಲರಿಗೂ ಗಾಡಿ ಸಿಕ್ಕಿದ ಕೊನೆಯ ದಿನ ನಾವು ಕೇಕನ್ನು ತರಿಸಿ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡಿದ್ದೀವಿ. ಅದಕ್ಕೆ ಕೃತಜ್ಞತೆಗಳಾಗಿ ಅವರು ನಮಗೋಸ್ಕರ ಧನ್ಯವಾದಗಳನ್ನು ಹೇಳಿದ್ದಾರೆ. ಇಂಥ ಆಪರ್ಚುನಿಟೀಸು ನಾವು ಇನ್ನೂ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ, ಲಕ್ಷಾಂತರ ಅಂಗವಿಕಲರಿಗೋಸ್ಕರ ನಾವು ಮಾಡಬೇಕು ಅಂತ ದೃಢ ಮನಸ್ಸಿಟ್ಕೊಂಡು ಮಾಡ್ತಾ ಇದ್ದೀವಿ. ನಮಗೆ ನಿಮ್ಮ ಸಹಕಾರ ಕೂಡ ಬೇಕು. ನಾವು ಹೇಗೆ ಈಗ ಹದಿನೈದು ಜನಕ್ಕೆ ನಾವು ಹೆಲ್ಪ್ ಮಾಡಿದ್ದೀವಿ, ಅದೇ ಥರ ನೂರಾರು ಜನಕ್ಕೆ ನಾವು ಹೆಲ್ಪ್ ಮಾಡಬೇಕು. ಎಲ್ಲರ ಜೀವನದಲ್ಲೂ ಕೂಡ ನಾವು ಸಂತೋಷವನ್ನು ತರಬೇಕು. ಅದೇ ನಮ್ಮ ಆಸೆ, ಅದೇ ನಮ್ಮ ಯೋಜನೆ. ಓಕೆ, ನನ್ನ ಹೆಸರು ಒಂದು ರಾಬಿನ್. ಓಕೆ, ಸೊ ನಾನು ಯೂತ್ ಫಾರ್ ಜಾಬ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಾವು ಇನ್ನೂ ಹದಿನೈದು ಜನಕ್ಕೆ ಗಾಡಿಗಳನ್ನು ಕೊಡೋದಕ್ಕೆ ನಿರ್ಧಾರ ಮಾಡಿದ್ದೀವಿ. ಅದು ಒಂದು ಕೇವಲ ಮಹಿಳೆಯರಿಗೆ ಮಾತ್ರ. ಓಕೆ, ದಯವಿಟ್ಟು ನಿಮಗೆ ಗೊತ್ತಿರುವಂಥ ಯಾವುದೇ ಮಹಿಳೆಯರು ಕೆಲಸ ನೋಡ್ತಾ ಇದ್ದಾರೆ ಅಂತಂದರೆ ಅದು ಲೋಕೋಮೋಟರ್ ಆಗಿರ್ಬೋದು, ಪೋಲಿಯೋ ಅಟ್ಯಾಕ್ ಆಗಿರ್ಬೋದು, ಇಲ್ಲ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿರ್ಬೋದು, ಅವರುಗಳನ್ನು ನಮಗೆ ರೆಫರ್ ಮಾಡಿ.
ಮಿನಿಮಮ್ ಇದಕ್ಕೆ ಅರ್ಹತೆ ಇರೋರು ಹತ್ತನೇ ಕ್ಲಾಸ್ ಪಾಸ್ ಆಗಿರಬೇಕು, ಹದಿನೆಂಟರಿಂದ ಮೂವತ್ತೈದು ವರ್ಷದ ಒಳಗಡೆ ಇರಬೇಕು. ಓಕೆ, ಅದಾದ ನಂತರ ಅವರ ಕೈಗಳಿಗೆ ಯಾವುದೇ ಥರದ ಅಂಗವಿಕಲತೆ ಇರಬಾರ್ದು, ಕೈ, ಕಣ್ಣು, ಬಾಯಿಗೆಲ್ಲ, ಯಾಕಂದರೆ ಅವರು ಝೊಮ್ಯಾಟೊದಲ್ಲಿ ಡೆಲಿವರಿ ಮಾಡ್ತಾರೆ. ಇನ್ನೊಂದು ಇದರಲ್ಲಿ ಅಡ್ವಾಂಟೇಜ್ ಏನಂತ ಅಂದರೆ, ಪ್ರತಿಯೊಬ್ಬ ಅಂಗವಿಕಲರಿಗೂ ಕೂಡ ಝೊಮ್ಯಾಟೊದಲ್ಲಿ ಎಂಬತ್ತು ರೂಪಾಯಿ ಕೊಡ್ತಾರೆ. ಸೊ if in case ನೀವು ಹತ್ತು ಆರ್ಡರ್ ಮಾಡಿದ್ರೆ ದಿನಕ್ಕೆ ಎಂಟುನೂರು ರೂಪಾಯಿ, ಜೊತೆಗೆ ಇನ್ಸೆಂಟಿವ್ಸ್ ಕೂಡ ಇರುತ್ತೆ. ಸೊ ಇದನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡೋದ್ರಿಂದ ಈಗಲೂ ಕೂಡ ನಮ್ಮ ಕಣ್ಣಿಗೆ ನಮ್ಮ ಕಣ್ಣಿಗೆ ತುಂಬ ಜನ ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀವಿ. ಬೆಂಗಳೂರಲ್ಲೇನೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಅವರು ಈಸಿಯಾಗಿ ದುಡಿತಾ ಇದ್ದಾರೆ, ಯಾವುದೇ ಥರದ ಕಷ್ಟ ಇಲ್ಲದೆ. ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಆರಾಮ್ಸೆ ಇರುವಂಥ ಕೆಲಸ, ತುಂಬ ಪ್ರೊಟೆಕ್ಷನ್ ಕೂಡ ಇರುತ್ತೆ. ಗಾ ಏನು ಝೊಮ್ಯಾಟೊ ಕಂಪನಿಯಿಂದ ಕೂಡ ನಿಮಗೆ ಇನ್ಸೂರೆನ್ಸು, ಫ್ಯಾಮಿಲಿ ಇನ್ಸೂರೆನ್ಸು ಪ್ರತಿಯೊಂದು ಕೂಡ ಕೊಡ್ತಾರೆ, ಮೆಡಿಕಲ್ ಕನ್ವೀನಿಯನ್ಸು ಎಲ್ಲ ಕೊಡ್ತಾರೆ. ಆರಾಮ್ಸೆಯಾಗಿ ಕೆಲಸ ಮಾಡ್ಬೋದು. ನೀವು ಯೋಚನೆ ಮಾಡ್ಬೋದು ದಟ್ ಏನು ನಮ್ಮ ಕೈಲಿ ಇಳಿದು ಓಡಾಡೋಕ್ಕಾಗಲ್ಲ ಅಂತ. ನೀವು ಯಾವುದು ಇಳಿದು ಓಡಾಡೋಂಥ ಕೆಲಸ ಇರೋದೇ ಇಲ್ಲ. ಕಸ್ಟಮರ್ಸು ಕೂಡ ನಿಮ್ಮ ಹತ್ರ ಆರ್ಡರ್ ರಿಸೀವ್ ಮಾಡ್ಕೊಬೇಕಾದ್ರೆ ನೀವಿದ್ದಿದ್ದ ಜಾಗದ ಕಡೆನೇ ಬಂದು ತೊಗೊಳ್ತಾರೆ. ನೀವು ಕಸ್ಟಮರ್ ಲೊಕೇಶನ್ಗೆ ಹೋಗಬೇಕು ಅಷ್ಟೇ. ಅವರೇನಾದರೂ ಮೂರನೇ ಫ್ಲೋರು ನಾಲ್ಕನೇ ಫ್ಲೋರಲ್ಲಿ ಇದ್ದರೆ ಅವರೇ ಕೆಳಗಡೆ ಬಂದು ಈಸ್ಕೊಂಡು ಹೋಗ್ತಾರೆ. ಯಾಕಂದರೆ ನೀವು ಅಂಗವಿಕಲತೆ ಇದ್ದೀರಾ ಅಂತ ಅವ್ರ ಮೊಬೈಲಲ್ಲಿ ತೋರಿಸುತ್ತೆ. ಅದಾದ ಕಾರಣ ಮತ್ತು ಹೋಟೆಲ್ ಮುಂದೆ ಹೋದಾಗಲೂ ಕೂಡ ಅವರೇ ನಿಮಗೆ ಹೊರಗಡೆ ತೊಗೊಂಬಂದು ಕೊಡ್ತಾರೆ. ನೀವು ಯಾವುದೇ ರೀತಿಯಾಗಿ ಗಾಡಿ ಬಿಟ್ಟು ಹೊರಗಡೆ ಇಳಿಬೇಕು ಅನ್ನೋಂಥ ಸಮಸ್ಯೆನೇ ಇರಲ್ಲ. ಗಾಡಿಯಲ್ಲೇ ಯಾವಾಗಲೂ ಕೂತ್ಕೊಂಡು ಗಾಡಿಯಲ್ಲೇ ನೀವು ಓಡಾಡಿಸ್ಕೊಂಡು ಇರಬೇಕಷ್ಟೆ. ಓಕೆ, ಸೊ ಒಂದು ಬ್ಯಾಟ್ರಿನ ನೀವು ಚಾರ್ಜ್ ಮಾಡಿದ್ರೆ ಕನಿಷ್ಠ ಪಕ್ಷ ಅಂತಂದರೂ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟ್ರ್ವರೆಗೂ ಕೂಡ ಬರುತ್ತೆ. ಆರಾಮ್ಸಾಗಿ ನೀವು ಗಾಡಿ ಓಡಿಸ್ಬೋದು. ಓಕೆ, ಹೆಚ್ಚಿನ ಮಾಹಿತಿಗೆ ನನ್ನ ನಂಬರು ನಿಮಗೆ ಈ ಪೋಸ್ಟಲ್ಲಿ ಇರುತ್ತೆ. ಆ ಪೋಸ್ಟಿಗೆ ಕಾಲ್ ಮಾಡಿ, ನಾನು ಇನ್ನೂ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ತೀನಿ. ಈ ಅವಕಾಶ ನಿಮಗಿರೋದು ಈ ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಮಾತ್ರ. ಮೂವತ್ತೈದು ಜನಕ್ಕೆ ನಾವು ಗಾಡಿನ ಕೊಡಬೇಕು ಅಂತಿದ್ದೀವಿ, ಮಹಿಳೆಯರಿಗೆ ಮಾತ್ರ. ಸೊ ಮೂವತ್ತೈದು ಜನ ಇಶ್ ಆದಷ್ಟು ಬೇಗ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಆದಷ್ಟು ಬೇಗ ನಿಮಗೆ ಗಾಡಿ ಸಿಗುತ್ತೆ. ಓಕೆ, ಯಾವುದೇ ಥರದ್ದು ನಿಮಗೆ ಸಮಸ್ಯೆ ಇದ್ದರೂ, ಡೌಟ್ ಇದ್ದರೂ ಕೂಡ, ಅನುಮಾನ ಇದ್ದರೂ ಕೂಡ ನೀವು ನನಗೆ ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು. ನಾನು ಒಂದು ವೇಳೆ ಕಾಲ್ ರಿಸೀವ್ ಮಾಡಲಿಲ್ಲ ಅಂತಂದರೆ ನೀವು ನನಗೆ ಮೆಸೇಜ್ ಹಾಕಿದ್ರೆ ವಾಟ್ಸಪ್ಪಲ್ಲಿ ನಾನು ಮತ್ತೆ ನಿಮಗೆ ರಿಪ್ಲೈ ಮಾಡ್ತೀನಿ. Okay, thank you.
ನಮಸ್ಕಾರ ಸರ್, ನಮಸ್ಕಾರ.
ಓಕೆನಾ sir?
Okay sir, thank you sir. ನಿಮ್ಮ ವಿಳಾಸ ಹೇಳಿದ್ರೆ ಸ್ವಲ್ಪ ಬರ್ಬಿಡಿ ಸರ್, ವಿಳಾಸ ಏನೋ ಸ್ವಲ್ಪ.
ವಿಳಾ ವಿಳಾಸ ಓಕೆ, ನಮ್ಮ ಆಫೀಸ್ ವಿಳಾಸ ಬಂದು ಬೆಂಗಳೂರು ಯೂತ್ ಫಾರ್ ಜಾಬ್ ಸಂಸ್ಥೆ, Banaswadi, Vijaya bank colony bus stand ಹತ್ತಿರ.
ಓಕೆ, thank you sir, ಧನ್ಯವಾದ ಧನ್ಯವಾದ, ನಮಸ್ಕಾರ ನಮಸ್ಕಾರ.
Okay, thank you sir, thank you.
नमस्कार, मेरा नाम भेषज कुमारी है, मैं उड़ीसा का हूँ। मेरा पिताजी फार्मर है, मेरा माताजी हाउस वाइफ है। मैं बेंगलोर में मेरा दोस्त के साथ एक रह रहा था, तो मेरे कॉल आया यूथ फॉर जॉब से। यूथ फॉर जॉब से जब कॉल आया तो मैं ज्वाइनिंग हुआ, उसके बाद ट्रेनिंग किया। तो ट्रेनिंग होने के बाद मेरे को बहुत अच्छा लगा। यूथ फॉर जॉब ने जब ट्रेनिंग दिया, बहुत कुछ सिखाया। उसके बाद हमको जोमेटो में नौकरी दिए। उसके बाद जोमेटो में नौकरी करने के बाद हमको ऐसा लगा पहले जैसा नया जिंदगी बन गया, ऐसा पैसा मिलने लगा, ऐसे मिलने लगा, मेरे को बहुत अच्छा लगा। उसके बाद जो हमको गाड़ी दिया है वेरी फॉर जोन, उस कंपनी को भी thanks है और यूथ फॉर जॉब्स उसके लिए भी बहुत बहुत thanks है, शुक्रिया। उसके लिए नया जिंदगी हम पाए, बहुत बहुत पैसा कमाए। और मार्टिन सर और अंटो सर को दिल से बहुत बहुत स्वागत है।
ಎಲ್ಲರಿಗೂ ನಮಸ್ಕಾರಗಳು. ನಾ ನನ್ನ ಹೆಸರು ಪುಂಡ್ಲಿಕ್ ಶಾಂತಪ್ಪ ಹಿರೇಕುರುಬರ್. ನನ್ನ ಊರು ಆ, ರಾಂಪುರ ಪಿ ಎ, ಸಿಂದಗಿ ತಾಲೂಕು, ವಿಜಯಪುರ ಡಿಸ್ಟಿಕ್ಕು. ಮತ್ತು ನನಗೆ youth for jobs social media ಮುಖಾಂತರ ಪರಿಚಯ ಗೊತ್ತಾಗಿ ಆನಂತರ ಬೆಂಗಳೂರಿಗೆ ಬಂದು ಒಂದು ತಿಂಗಳು ಟ್ರೈನಿಂಗ್ ತೊಗೊಂಡಿದ್ದೀನಿ. ಚೆನ್ನಾಗಿ ಟೀಚ್ ಮಾಡಿದ್ರು ಸರು. ಆನಂತರ ನನಗೆ ಜೊಮ್ಯಾಟೊದಲ್ಲಿ ಕೆಲಸನೂ ಕೊಡಿಸಿ ನ್ಯೂ ಮೋಷನ್ ಗಾಡಿ ಕೂಡ ಕೊಡಿಸಿದ್ದಾರೆ. ಯೂತ್ ಫಾರ್ ಜಾಬ್ಸ್ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು. ಮತ್ತು ಜೊಮ್ಯಾಟೊ ಜೊಮ್ಯಾಟೊದಲ್ಲಿ ಕೆಲಸ ಕೊಡಿಸಿದ ನನ್ನ ಸರ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ, thank you Youth for Jobs, thank you very job. ನಮಸ್ಕಾರ.
ನನ್ನ ಹೆಸರು ಪ್ರಕಾಶ್ ಗಮನ ಬಿರದಾರ. ನಾನು ಬಿಜಾಪುರ ಡಿಸ್ಟಿಕ್ಕಿಂದ ಬಂದಿದ್ದು. ನಮ್ಮ ತಂದೆ ತಾಯಿ ಇರೋದು ಇಲ್ಲಿ ಬಿಜಾಪುರದಲ್ಲೇ. ಸರ್, ನಾವು ಕ್ರಿಕೆಟ್ ಆಡೋಕೆ ಬರುವಾಗ ಒಬ್ಬ ಫ್ರೆಂಡು ಸಿಕ್ಕಿದ್ರು ಸರ್ ನಮಗೆ. ಆ ಫ್ರೆಂಡ್ ಅಂದರು, ಈ ಕೆಲಸ ಮಾಡಿದರೆ ನೀವು ದಿನ ದುಡ್ಡು ಸ್ಕೂಲಿಗೆ ಹೋಗು ಅಂತ ಹೇಳಿ ಸರ್. ದಿನ ದಿನ ದುಡ್ಡು ಬರು ಅಂತ ಹೇಳಿ ಸರ್. ಆಯ್ತು ಅಂತ ನಾನು ನಂಬರ್ ಕೊಡ್ತಂದ್ರೆ ನಂಬರ್ ಕೊಟ್ಟು ಸರ್. ನಾವು ಕಾಲ್ ಮಾಡಿ ಸರ್. ಕಾಲ್ ಮಾಡೋಣ ಒಂದು ಎರಡು ಮೂರು ಬಿಟ್ಟು ಫೋನ್ ಹಚ್ಚಿದ್ರು ಸರ್. ಅವರು ಸರ್ ಕಾಲ್ ಮಾಡಿ ಸರ್, ನೀವು ಕ್ರಿಕೆಟ್ ಆಡೋಕೆ ಬಂದಿರಲ್ಲ, ಅಲ್ಲೇ ಈ ಕಡೆ ಬಂದು ಭೇಟಿ ಆಗ್ಬೋದು ಆಫೀಸಿಗೆ ಅಂತಂದ್ರೆ ನಾವು ಬಂದು ಆಫೀಸಿಗೆ ಬರೋ ಸರ್. ಬಂದು ಸರ್ ಸರ್ ಅಂದ್ರೆ ಒಂದು ತಿಂಗಳ ತನಕ ನೀವು ಟ್ರೈನಿಂಗ್ ತೊಗೊಂಡ್ರೆ ನೀವು ಇದ್ರ ಕೆಲಸ ನೀವು ಮಾಡ್ಬೋದು ಅಂತ ಹೇಳಿ ಸರ್. ಆಯ್ತು ಅಂತೇಳಿ ಒಪ್ಕೊಂಡು ಹೋದ್ರೆ ಸರ್. ಅವಾಗ ನೀವು ಇಪ್ಪತ್ತೊಂದು ಗಂಟೆ ಇಪ್ಪತ್ತೊಂದು ತಾರೀಕು ನಿಮ್ಗೆ ಕಾಲ್ ಮಾಡ್ತೀವಿ, ಅವಾಗ ಬರೋಕ್ಕಾಗತ್ತೆ ಅಂತ ಕೇಳಿದ್ರೆ ಹ್ಞೂ ಅಂತ ಹೇಳಿದ್ರು ಸರ್. ನಾವು ಅವಾಗ ನಾವು ಇಪ್ಪತ್ತೊಂದಕ್ಕೆ ನಾವು ಬಂದೇವು ಸರ್. ಹದಿನೇಳು ತಾರೀಕಿಗೆ ಇಲ್ಲಿದ್ದೆ ಸರ್. ಇಪ್ಪತ್ತೊಂದಕ್ಕೆ ಒಂದು ಸರ್ ಟ್ರೈನಿಂಗ್ ತೊಗೊಂಡಿವಿ ಸರ್. ಒಂದು ತಿಂಗಳ ತನಕ ಟ್ರೈನಿಂಗ್ ತೊಗೊಂಡ್ಮೇಲೆ ಸರ್, ಆಮೇಲೆ ಹದಿನೇಳು ಹದ್ ಹದಿನಾರು ತಾರೀಕಿಗೆ ಗಾಡಿ ಕೊಟ್ಟರು ಸರ್ ಫಂಕ್ಷನ್. ಮತ್ತು ಇನ್ನೊಂದು ಸರ್, ಒಂದು ತಿಂಗಳ ತನಕ ಟ್ರೈನಿಂಗ್ ತೊಗೊಂಡ್ರೆ ನಮಗೂ ತುಂಬ ಖುಷಿ ಆಗ್ತದೆ ಸಾಗರ್ ಸರ್. ಎಲ್ಲ ಥರ ಕಲ್ತೇವೆ ಸರ್. ಯಾವ ಮಾಡಬೇಕು ಹೆಂಗಿಲ್ಲ ಅಂತೆಲ್ಲ ಹೇಳ್ಕೊಟ್ರು ಸರ್. ಆಗ ಕಲ್ತಿದ್ದು ನಮ್ಗೆ ತುಂಬ ಖುಷಿ ಸರ್. ಮತ್ತು ಫಂಕ್ಷನ್ ಮಾಡಿಸಿಂದ ಗಾಡಿ ಕೊಟ್ರು ಸರ್. ಅವಾಗ ನಮ್ಗೆ ತುಂಬ ಖುಷಿ ಆಯ್ತು ಸರ್. ಅವಾಗ ಏನಾಗ್ತದೆ ಅಂದ್ರೆ, ನಾವು ಗಾಡಿ ಕೊಟ್ಟ ಮೇಲೆ ನಮ್ಮ ತಂದೆ ತಾಯಿ ಸಾಕ್ಬೇಕು ಅನ್ನೋದು ಮನ್ಸಿಗೆ ಹೆಮ್ಮೆ ಬರ್ತದೆ ಸರ್ ನಮಗೆ. ಅದು ಬಂದು ಸರ್, ದಿನಕ್ಕೆ ಇಷ್ಟು ದುಡಿಬೇಕು ಅನ್ನೋದು ಇನ್ನೂ ಆಯ್ತು ಸರ್ ನಮಗೂ. ನಾವು ದಿನಕ್ಕೆ ಇಷ್ಟು ದುಡಿತೇವೆ ಸರ್. ಗಾಡಿ ನಾವು ದಿನಕ್ಕೆ ಅಷ್ಟು ದುಡ್ದೇವೆ ಸರ್ ನಾವು ಒಂದು ದಿನಕ್ಕೆ. ನಮ್ಮ ಪ್ರಾಬ್ಲಮ್, ವೈಯಕ್ತಿಕ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಸರ್. ಅದಕ್ಕೆ ಯೂತ್ ಫಾರ್ ಜಾಬಿಗೆ ನಾವು ತುಂಬ thanks ಹೇಳ್ಬೇಕು. ಅವರಿಂದ ನಾವು ಸ್ವಲ್ಪ ಏನೋ ದುಡಿಬೇಕು ಅನ್ನೋದು ಹೆಮ್ಮೆ ಬಂದಿದೆ ಸರ್. ಮುಂದೆ ಏನಾರು ಮಾಡ್ಬೇಕು ಅನ್ನೋದು ಹೆಮ್ಮೆ ಐತೆ ಸರ್ ನಮಗೆ. ಅದರಿಂದ ಏನಾಗ್ತದೆ, ತುಂಬ thanks sir youth for job.